ಹಲೋ, ನಮಸ್ತೆ ಸ್ನೇಹಿತರೆ. ನೀವು ಪ್ರೀಮಿಯಂ ಲೊಕೇಶನಲ್ಲಿ ಈ Rental Income ಬರೋ ಥರ, ಒಳ್ಳೆ ಪ್ರಾಪರ್ಟಿ ವ್ಯಾಲ್ಯೂ ಹೈ ಆಗೋ ಥರ ಜಾಗನ ನೋಡ್ತಾ ಇದ್ದೀನಿ ಅಂತಂದರೆ ಈ ಅವಕಾಶ ಮಿಸ್ ಮಾಡ್ಕೊಬೇಡಿ. ಈ ಸೈಟ್ ಡೈಮೆನ್ಷನ್ ಬಂದು ಮೂವತ್ತಡಿ ಅಗಲ ಬರುತ್ತೆ, ಅರವತ್ತಡಿ ಉದ್ದ ಬರುತ್ತೆ. ಈ ಸೈಟಿಂದ ನಿಮಗೆ ಒಂದು ಐದು ನಿಮಿಷ ವಾಕಬಲ್ ಡಿಸ್ಟೆನ್ಸಲ್ಲಿ ನಿಮಗೆ K S R T C bus stand ಬರುತ್ತೆ, ಟೆಂಪಲ್ ಬರುತ್ತೆ ಮತ್ತು ಎಲ್ಲ ಥರ ಮಾರ್ಕೆಟ್ ಬರುತ್ತೆ. ಈ ಸೈಟ್ ಸುತ್ತಮುತ್ತ ನಿಮಗೆಲ್ಲ ಲೇಔಟ್ಗಳು ಡೆವಲಪ್ ಆಗ್ತಿದೆ. ಈ ಸೈಟಲ್ಲಿ ಟೋಟಲ್ ಈ ಲೇಔಟಲ್ಲಿ ಎರಡು ಸೈಟ್ ಮಾತ್ರ ಖಾಲಿ ಇದೆ. ಇನ್ನು ಮಿಕ್ಕಿದ ಎಲ್ಲ ಬಾಡಿಗೆ ಮನೆಗಳು ಆಲ್ರೆಡಿ Rental Income ತೊಗೊತಾ ಇದ್ದಾರೆ. ಈ ಸೈಟ್ ವ್ಯಾಲ್ಯೂ ಬಂದು ಐದು ವರ್ಷದಲ್ಲಿ ಡಬಲ್ ಆಗುತ್ತೆ. ಯಾವುದೇ ಸೈಟ್ ಆಗಲಿ ದಿನದಿಂದ ದಿನ ರೇಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ವೆಯ್ಟ್ ಮಾಡಬೇಡಿ. ನಿಮಗೆ ಈ ಸೈಟಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದರೆ ಈ ಮೇಲ್ಗಡೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ಡಿ ಎಮ್ ಮಾಡಿ.